ಐದು ವರ್ಷದಲ್ಲಿ ನೂರು ಸರಿ ನೀವು ವಾಪಸ್ ಕೊಟ್ಟರು ಗ್ಯಾರಂಟಿ ಕೊಡ್ತೀವಿ ಅಂತ. ಹಾಯ್ ಫ್ರೆಂಡ್ಸ್, ನಮಸ್ತೆ, ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಈಗ ನಮ್ಮ ಶಾಪಲ್ಲಿ ಒನ್ ಗ್ರಾಮ್ ಗೋಲ್ಡ್ ಐಟಮ್ಸು ಸುಮಾರಿದೆ, ಬಟ್ ನಾನು ಸೇಲ್ ಮಾಡ್ತಾ ಇದ್ದೀನಿ, ಚೆನ್ನಾಗೂ ಮೂವಿಂಗ್ ಆಗ್ತಿದೆ. ಬಟ್ ಇವತ್ತು ಮಾಡ್ತಿರೋ ವಿಡಿಯೋ ಬಂದು ಫ್ರೆಂಡ್ಸ್, ಇದು ಬಂದು ತುಂಬಾ ಸ್ಪೆಷಲ್ ಆಗಿರೋದು. ಇದು ತುಂಬಾ ಸ್ಪೆಷಲ್ ಆಗಿರೋದು ಏನಪ್ಪಾ ಅಂತ ನೀವು ಕೇಳ್ಬೋದು. ಯಾಕಂದ್ರೆ ಒನ್ ಗ್ರಾಮ್ ಗೋಲ್ಡ್ ಅಂತ ಅಂದ್ರೆ ಸಿಕ್ಸ್ ಮಂತ್ ಗ್ಯಾರಂಟಿ ಮಾತ್ರ ಕೊಟ್ಟಿರ್ತೀವಿ. ಸಿಕ್ಸ್ ಮಂತ್ ಗ್ಯಾರಂಟಿ ಕೊಟ್ಟಿರ್ತೀವಿ. ಸಿಕ್ಸ್ ಮಂತ್ ಒಳಗಡೆ ಏನೇ ಆದ್ರೂ ಎಕ್ಸ್ಚೇಂಜ್ ಮಾಡ್ತೀವಿ ಅಲ್ವಾ ಫ್ರೆಂಡ್ಸ್. ನಾನೀಗ ಈಗ ತೋರಿಸಿರೋ ಐಟಮ್ಸ್ ಬಂದು ತುಂಬಾ ಚೆನ್ನಾಗಿರೋದು. ಯಾಕೆ ಅಂತಂದ್ರೆ ಐದು ವರ್ಷ ಗ್ಯಾರಂಟಿ, ಐದು ವರ್ಷ ಇಮೇಜ್ ಮಾಡಿ ಐದು ವರ್ಷ ಗ್ಯಾರಂಟಿ ಅಂದ್ರೆ ನನಗೆ ಅವರು ಪ್ರಾಜೆಕ್ಟ್ ತಂದು ಹೇಳ್ದಾಗ ಶಾಕು, ಅದ್ ಹೆಂಗ್ ಕೊಡ್ತೀರಾ ಐದು ವರ್ಷ ಗ್ಯಾರಂಟಿ ಅಂದಾಗ ಅವ್ರಿಗೆ ನಮಗೆ ಕಾರ್ಡೆಲ್ಲ ಕೊಟ್ಟು ಐದು ವರ್ಷದಲ್ಲಿ ನೂರು ಸರಿ ನೀವು ವಾಪಸ್ ಕೊಟ್ಟರು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಅದ್ಮೇಲೆ ನಾನು ಸುಮಾರು ಎರಡು ಲಕ್ಷ ರೂಪಾಯಿ ಪರ್ಚೇಸ್ ಮಾಡಿದ್ದೀನಿ. ಯಾಕೆ ಅಂದ್ರೆ ನನಗಲ್ಲಿ ಇಷ್ಟ ಆಯಿತು. ಒಂದೇನ್ ಇಷ್ಟ ಒಂದು, ಯಾಕಂದ್ರೆ ನಾರ್ಮಲ್ ಲೇಡೀಸು ಸುಮಾರು ಜನ ಒಂದ್ ಗ್ರಾಮ್ ಗೋಲ್ಡ್ ಐಟಮ್ಸೇ ಹಾಕೋದು ಹಾಕ್ತಾ ಇದ್ದೀವಿ. ಅದ್ರಲ್ಲಿ ನಾವು ಮೂರ್ ತಿಂಗಳಿಗೊಂದು ಆರು ತಿಂಗಳಿಗೊಂದು ತಗೊಳ್ಳೇಬೇಕು. ಕಡಿಮೆ ಅಂದ್ರೆ ಆರ್ನೂರು ರೂಪಾಯಿ ಎಂಟ್ನೂರು ರೂಪಾಯಿ ಕೊಡ್ಲೇಬೇಕು. ಸೊ ಹಂಗಿದ್ದಾಗ ಈ ಐಟಮ್ಸ್ ಬಂದು ಸಿಂಗಲ್ ಎಳೆದೊಂದು ನೋಡಿ, ಸಿಂಗಲ್ ಎಳೆದೊಂದು, ಸಿಂಗಲ್ಲು ಮತ್ತೆ ಡಬ್ಬಲ್ಲು ವಿತ್ತು ಕರಿಮಣಿ ಚೈನು. ನೀವು ಯಾವುದೇ ಡಿಸೈನ್, ಸುಮಾರು ಡಿಸೈನ್ಸ್ಗಳಿರುತ್ತೆ ನಮ್ಮ ಹತ್ರ. ಇದು ನೋಡಿ ಸಿಂಗಲ್ ಡಿಸೈನ್, ಇದು ಎಷ್ಟು ಚೆನ್ನಾಗೈತೆ ಅಂದ್ರೆ ಪ್ಯೂರ್ ಗೋಲ್ಡ್ ಟೈಪ್ ಐತೆ. ಪ್ಯೂರ್ ಗೋಲ್ಡ್ ಟೈಪ್ ಇದು ಬಂದು, ಪ್ಯೂರ್ ಗೋಲ್ಡ್ ಟೈಪ್ ಇದು ಬಂದು ನಮಗೆ ನಿಜ ಹೇಳ್ತಾ ಇದ್ದೀನಿ, ಐದು ವರ್ಷ ಟೈಮ್ ಅಂದಾಗ ಇಮೇಜೇ ಮಾಡೋಕ್ಕಾಗಿಲ್ಲ. ಕಟ್ಟಾದ್ರೆ ಅಥವಾ ಕಪ್ಪಾದ್ರೆ ನೀವು ಐದು ವರ್ಷದಲ್ಲಿ ನೂರು ಪೀಸ್ ಕೊಡಿ ಅಂದ್ರು. ಇವತ್ತು ನಾವು ಹಾಕೊಂಡಿರ್ತೀವಿ, ನಮ್ಮ ಒಬ್ಬೊಬ್ರಿಗಂತೂ ಬಾಡಿ ಹೀಟಾದ್ರೆ ಕಪ್ಪಾಗೋ ಚಾನ್ಸಸ್ ಇರುತ್ತೆ, ಯಾಕಂದ್ರೆ ಕಪ್ಪಾಗೋದೇ ಇಲ್ಲ ಅಂತ ಹೇಳ ಅವರು ವಾಪಸ್ ಕೊಡ್ತಾ ಹೋಗ್ಬೋದು. ವಾಪಸ್ ಕೊಡ್ತಾ ಹೋದಂಗೆ ಅವ್ರು ವಾಪಸ್ ಕೊಡ್ತಾ ಇರ್ತಾರೆ. ಐದು ವರ್ಷ ಇವತ್ತು ನೀವು ಏನು ಡೇಟಲ್ಲಿ ಇವತ್ತು ನೀವು ನಮ್ಮ ಹತ್ರ ತಗೊಂಡ್ರೆ, ಇವತ್ತು ನಾನು ಡೇಟ್ ಹಾಕೊಟ್ರೆ ಇನ್ನು ಐದು ವರ್ಷದಲ್ಲಿ ನೀವು ನೂರು ಪೀಸ್ ತಗೊಳ್ಳಿ, ನಾವು ಕೊಡ್ತೀವಿ. ಅದೇ ನಾವು ಬೇರೆ ತಾವು ತಂದಾಗ ಏನಾಗುತ್ತೆ ಅಂದ್ರೆ ಒಂದೇ ಪೀಸ್ ಕೊಡೋದು, ಆರ್ನೂರು ರೂಪಾಯಿ ಎಂಟ್ನೂರು ರೂಪಾಯಿ ಕೊಟ್ಟಿರ್ತೀವಿ ಒಂದೇ ಪೀಸ್. ನನ್ನ ಅಂಗಡಿಲೂ ಕೂಡ ನಾನು ಒಂದೇ ಪೀಸ್ ಕೊಡ್ತಾ ಇದ್ದು. ಬಟ್ ಈ ಐಟಮ್ಸ್ ಬಂದು ನೂ ಐದು ವರ್ಷ ವ್ಯಾರಂಟಿ ಕೊಡ್ತೀನಿ, ಗ್ಯಾರಂಟಿ. ಎಷ್ಟು ಐದು ವರ್ಷದಲ್ಲಿ ನೀವು ಎಷ್ಟು ಸಾರಿ ಆದ್ರೂ ಬಂದು ಚೈನ್ ಕಪ್ಪಾಗಿರ್ಬೇಕು, ಇಲ್ಲ ಕಟ್ಟಾಗಿರ್ಬೇಕು. ನನಗೆ ಹೆಂಗ್ ಗೊತ್ತಾಗುತ್ತೆ? ನೀವು ಬ್ಯಾರೆ ನೀವು ಅನ್ಕೋಬೋದು ನಾವು ಯಾವ್ದೋ ಕೊಟ್ಬಿಟ್ಟು ತರ್ಬೋದು ಅಂತ. ಆದ್ರೆ ಈ ಚೈನ್ ಮೇಲೆ ಇನ್ಶಿಲ್ ಇರುತ್ತೆ, ಪಿ ಎಸ್ ಅಂತ. ಯಾಕಂದ್ರೆ ಫ್ಯಾಕ್ಟ್ರಿದು ಇದನ್ನ ಐಟಮ್ಸ್ ಮಾಡ್ಬೇಕಂದ್ರೆ ಅವರು ಚಿನ್ನದ ನೀರಲ್ಲಿ ಹಾಕಿರ್ತಾರಂತೆ, ಇಪ್ಪತ್ತು ಪೈಸಾ ಕಾಯಿನ್ಸ್ ಇಂದು ಎಲ್ಲ ಮಿಕ್ಸೆಡ್ ಮಾಡಿರ್ತಾರಂತೆ. ಇದು ಕಪ್ಪೆ ಆಗಲ್ಲ ಅಂತ ಕೊಟ್ಟಿದ್ದಾರೆ. ತುಂಬಾ ನಿಜವಾಗ್ಲೂ ನನಗೆ ಸ್ಪೆಷಲ್ ಅನ್ಸ್ತು, ಇದು ಒಂದು ಒಳ್ಳೆ ಕಂಟೆಂಟ್ಸ್ ಅನ್ಸ್ತು ವಿಷಯ. ಯಾಕಂದ್ರೆ ಎಲ್ಲಾ ಅಂಗಡಿಲೂ ಒಂದ್ ಗ್ರಾಮ್ ಗೋಲ್ಡ್ ಮಾರೋದೇ ಬೇರೆ, ಇದು ಐದು ವರ್ಷ ನಾವು ಟೈಮ್ ಕೊಟ್ಟು ಅವರು ನಾವು ಕೊಡ್ತಾ ಇರೋದು ಬೆಲೆ. ಆಮೇಲೆ ನೀವು ಕೇಳ್ಬೋದು ಇದಕ್ಕೆ ರೈಟ್ ಏನಿರ್ಬೋದು ಅಂತ. ಫ್ರೆಂಡ್ಸ್, ಸಿಂಗಲ್ ಪೀಸ್ ಬಂದು ಸಿಂಗಲ್ ಪೀಸ್ ಬಂದು ಮೂರ್ ಮೂರುವರೆ ಸಾವಿರ ಇದು. ಅದೇ ನೀವು ಡಬಲ್ ಪೀಸ್ ತಗೊಂಡ್ರೆ ಡಬಲ್ ಪೀಸ್ ತಗೊಂಡ್ರೆ ಐದೂವರೆ ಸಾವಿರ. ಆದ್ರೆ ಐದು ವರ್ಷ ಗ್ಯಾರಂಟಿ. ಆಮೇಲೆ ಸಿಂಗಲ್ ಎಳೆ ಬಂದು ಮೂರುವರೆ ಸಾವಿರ, ಡಬಲ್ ಎಳೆ ಬಂದು ಐದೂವರೆ ಸಾವಿರ. ಆಮೇಲೆ ಅದಕ್ಕಿಂತ ಜಾಸ್ತಿ ಪ್ರಾಡಕ್ಟ್ ಏನಂತ ತಗೊಂಡ್ರೆ ಅದು ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ. ಆಮೇಲೆ ಬೆಳ್ಳಿ ತಗೋತೀವಿ ಅನ್ಕೊಳ್ಳಿ, ಬೆಳ್ಳಿದು ನಾವು ಇದೇ ಐಟಮ್ಸ್ ನಾವು ಬೆಳ್ಳಿಲಿ ಹೋಯ್ತು ಅಂದ್ರೆ ಕಡಿಮೆ ಅಂದ್ರೆ ಇಪ್ಪತ್ತು ಗ್ರಾಮ್ ಬೇಕು. ಇವತ್ತು ನಿಮಗೆ ಗೊತ್ತು, ಒಂದು ಚೈನ್ ತಗೋಬೇಕು ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ ಬೇಕು. ಅದನ್ನು ಕೂಡ ನಾವು ಡೈಲಿ ಯೂಸ್ ಮಾಡ್ತಾ ಇದ್ರೆ ಟೂ ತ್ರೀ ಮಂತ್ಸ್ಗೆ ನಾವು ಶೈ ಇದು ಕೊಡ್ಬೇಕು ಪಾಲಿಸ್ಗೆ. ಹಂಗಿರುವಾಗ ಫ್ರೆಂಡ್ಸ್ ನಿಜವಾಗ್ಲೂ ಚೆನ್ನಾಗೈತೆ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಮಿರಾಕಲ್ ಏನ್ ಗೊತ್ತಾ ನೋಡಿ, ಇದು ಸೇಮ್ ಚೈನು, ಇದು ಎಷ್ಟು ಚೆನ್ನಾಗೈತೆ ಅಂದ್ರೆ ಚಿನ್ನದೇನೂ ಮಾಡೋಕ್ಕಾಗಲ್ಲ ನೋಡಿ. ಚಿನ್ನು ಚೈನು ಚಿನ್ನದು ನನಗೆ ಶಾಕು, ನಂದೇನ್ ಚೈನ್ ಆಯ್ತು ಅದೇ ತರ ಇದೆ. ಯಾಕೆ ತಗೋಬಾರ್ದು, ನನಗೆ ಅದೇ ಐಡಿಯಾ ಅನ್ಸ್ತಾ ಇತ್ತು. ಇದನ್ನ ಇಟ್ಬಿಟ್ಟು ಇವತ್ತು ಮಾಡಿದ್ರೆ ಒಂದು ಐದು ಲಕ್ಷ ದುಡ್ಡು ಬರ್ತದೆ, ನಮ್ಮವೆಲ್ಲ ವ್ಯವಹಾರಗಳು ಬೆಸ್ಟ್ ಆಗಿತ್ತು ಅಂತ ನೋಡಂಗೆ. ಮೊನ್ನೆ ನಾನು ಕೂಡ ಬ್ಯಾಂಕಲ್ಲಿ ಇಟ್ಟಿದ್ದು, ಮೊನ್ನೆ ಬಿಡಿಸ್ಕೊಂಡು ಬಿಡಿಸ್ಕೊಳ್ಳೋದ್ಕಿಂತ ಮುಂಚೆ ಒಂದಿನ ನಾನು ಒಡವೆನೇ ಬಿಡಿಸ್ತಾ ಇರ್ಲಿಲ್ಲ, ಆ ತರ ಆಗೋಯ್ತು ನೋಡಿ ಹೇಗಿದೆ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿದೆ. ಟೂ ಎಳೆ, ಎರಡು ಎಳೆ ಯಾರೇ ತಗೊಂಡ್ರು ಐದೂವರೆ ಸಾವಿರ, ಸಿಂಗಲ್ ಎಳೆ ತಗೊಂಡ್ರೆ ಮೂರುವರೆ ಸಾವಿರ. ಐದು ವರ್ಷ ಗ್ಯಾರಂಟಿ. ನೀವು ಐದು ವರ್ಷದಲ್ಲಿ ಎಷ್ಟು ಚೈನನ್ನ ತಂದ್ಕೊಡಿ ವಾಪಸ್ ಕೊಡ್ತೀವಿ. ನಾನು ಸುಮಾರು ಇಲ್ಲಿ ಒಂದು ಬಾಕ್ಸ್ ಪೂರ್ತಿ, ಇದು ಪೂರ್ತಿ ಬಾಕ್ಸು, ಎಷ್ಟು ಬಾಕ್ಸು ಎಷ್ಟು ಐಟಮ್ಸ್ ಅಂತಂದ್ರೆ ಕಡಿಮೆ ಅಂದ್ರೆ ನೋಡಿ ಫ್ರೆಂಡ್ಸ್, ಇದು ಇದಿಷ್ಟಕ್ಕೆ ನಂಬ್ತೀವಿ ಗೊತ್ತಿಲ್ಲ, ಎರಡೂವರೆ ಲಕ್ಷ ಐಟಮ್ಸ್, ಎರಡೂವರೆ ಲಕ್ಷ. ಅದ್ರಲ್ಲಿ ಇನ್ನ ಅಡ್ವಾನ್ಸ್ ಮಾತ್ರ ಮಾಡಿದೀನಿ, ಎರಡು ಲಕ್ಷ ಇನ್ನ ಅರವತ್ತು ಸಾವಿರವರೆಗೂ ಬಿಲ್ ಮಾಡ್ಬೇಕು. ಇದು ತುಂಬಾ ಚೆನ್ನಾಗಿರೋದು ಫ್ರೆಂಡ್ಸ್, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಇದು. ಯಾಕಂದ್ರೆ ಆರ್ನೂರ್ ಏಳ್ನೂರು ರೂಪಾಯಿ ಕೊಡೋ ಬದಲು ನೀವೇ ಇಮ್ಯಾಜ್ ಮಾಡ್ಕೊಳ್ಳಿ, ಆರ್ ಆರ್ನೂರು ರೂಪಾಯಿ ಹತ್ತು ಐಟಮ್ಸ್ ಲೆಕ್ಕ ಹಾಕೊಂಡ್ರು ಆರ್ ಸಾವಿರ ಆಯ್ತು ಅಲ್ವಾ. ಇದು ರೀಸನಬಲ್ ಆಗಿದೆ. ಕತ್ತಲ್ಲಿ ಮತ್ತೆ ಮೇಯ್ನ್ ಆಗಿ ನೆವೆ ಬರಲ್ಲ, ಮಾರ್ಕ್ ಬರಲ್ಲ, ಆಮೇಲೆ ಕಡ್ತಾ ಬರಲ್ಲ, ನೆವೆ ಕಡ್ತಾ ಎಲ್ಲ ಏನೂ ಬರೋದಿಲ್ಲ. ಚೆನ್ನಾಗಿದೆ ಇದು ಐಟಮ್ಸು. ಯಾರಿಗ್ ಬೇಕಾದ್ರೂ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್, ನಾನು ಇದನ್ನ ಬರೀ ಚೈನೇ ಮಾರಬೇಕು ಕೊಡಬೇಕು ನಮ್ಮ ಜನಕ್ಕೆ ಯೂಸ್ ಆಗ್ಲಿ ಅಂದ್ಬಿಟ್ಟೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಯಾರಿಗಾದ್ರೂ ಬೇಕಾದ್ರೆ ಸಿಂಗಲ್ ಎಳೆದ್ ಬಂದು ಮೂರುವರೆ ಸಾವಿರ, ಡಬಲ್ ಎಳೆದ್ ಬಂದು ಐದೂವರೆ ಸಾವಿರ. ನಾನು ಏನಕ್ಕೆ ಇದು ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ನಾನು ಒಂದು ಚೈನ್ ತರಿಸಿದ್ದೆ, ಎಲ್ಲಿ ತುಂಬಾ ಫೇಮಸ್ ಆಗಿರೋ ಒಂದು ಲಾಗ್ ಇಂದ, ಯೂಟ್ಯೂಬ್ ಚಾನಲ್ ಚಾನಲ್ ಇಂದಲೇ ಒಂದು ಚೈನ್ ತರಿಸಿದೆ. ಅದು ಯಾರಿಗೆ ಕಸ್ಟಮರ್ಗೆ ಇಪ್ಪತ್ತು ಪೈಸಾ ಕಾಯಿನ್ಸಿಂದು ಅಂದ್ಬಿಟ್ಟು. ಫ್ರೆಂಡ್ಸ್, ಅವರು ಎರಡು ಎರಡೆರಡು ಚೈನ್ ತರಿಸಿದೆ, ಮೂರ್ ಸಾವಿರದ ಎಂಟುನೂರು ಕೊಟ್ಟಿದೆ. ಇವತ್ತು ನನ್ನ ಹತ್ರ ಬಿಲ್ ಐತೆ. ಹದಿನೈದು ದಿನ ಬಂದಿಲ್ಲ ಫ್ರೆಂಡ್ಸ್. ನಾನು ಫೋನ್ ಮಾಡಿ ಕೇಳಿದ್ಕೆ ಅದೆಲ್ಲ ಅಂಗಡಿದು ಅಷ್ಟೇ ರೀ ಬರೋದು, ಏನು ಮಾಡೋಕ್ಕಾಗಲ್ಲ ಅಂದ್ರು. ಬಟ್ ನಾನು ಇದಕ್ಕೆ ಗ್ಯಾರಂಟಿ ಕೊಡ್ತಾ ಇದ್ದೀನಿ, ನೀವು ಐದು ವರ್ಷದಲ್ಲಿ ಸುಮಾರು ನನ್ನ ಪರಿಚಯ ಯಾರು ಇರ್ಲಿ ಇಲ್ದ ಹೋಗ್ಲಿ, ನಮ್ದು ಅಂಗಡಿ ಇಲ್ಲೇ ಇರುತ್ತೆ, ಮನೆ ಇಲ್ಲೇ ಇರುತ್ತೆ. ನೀವು ಐದು ವರ್ಷದಲ್ಲಿ ನೂರ್ ಪೀ ನೂರ್ ಸರಿ ತಂದ್ಕೊಡಿ, ನಾನು ನಿಮ್ಗೆ ವಾಪಸ್ ಕೊಡ್ತೀನಿ. ನೀವು ಯಾಕಂದ್ರೆ ನೀವು ಮೂರುವರೆ ಸಾವಿರ ಬಂಡವಾಳ ಹಾಕಿರ್ತೀರಾ ಅಥವಾ ಐದೂವರೆ ಸಾವಿರ ಬಂಡವಾಳ ಹಾಕಿರ್ತೀರಾ, ನಾನು ನಿಮ್ಗೆ ವಾಪಸ್ ಕೊಡ್ತಾನೆ ಇರ್ತೀನಿ. ಬಟ್ ಆದ್ರೆ ಚೈನ್ ನೋಡಿದಾಗ ಕಪ್ಪಾಗಿರ್ಬೇಕು ಅಥವಾ ಡ್ಯಾಮೇಜ್ ಆಗಿರ್ಬೇಕು.
ಸೊ ಹಂಗಿರುವಾಗ ಯಾರಿಗಾದ್ರೂ ಈ ತರ ಚೈನ್ ಬೇಕು ಅಂತಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಇದು ನಿಜವಾಗ್ಲೂ ಏನೋ ಒಂಥರ ಕಂಟೆಂಟ್ಸ್ ಚೆನ್ನಾಗಿದೆ. ನಾವು ಹೋಗಿ ಎಲ್ಲೋ ಹೋಗಿ ಮಾಮೂಲಿ ನಾರ್ಮಲ್ ತರ ತಗೊಳ್ಳೋ ಬದಲು ಈ ತರ ತಗೊಂಡ್ರೆ ಸೇಮ್ ಗೋಲ್ಡ್ ಏನು ಇದೆಯೋ ಅದೇ ಪಿನ್ ಟು ಪಿನ್ ಇದೆ. ಒಂದು ಚೂರು ಗೋಲ್ಡ್ಗೆ ಬೀಟ್ ಮಾಡೋ ತರ ಇದೆ ಇದು ಚೈನು. ತುಂಬಾ ಚೆನ್ನಾಗಿದೆ ನನ್ನ ಪ್ರಕಾರ. ನನ್ಗೆ ಇಷ್ಟ ಆಯ್ತು. ನಾನು ಅವ್ರ ಹತ್ರ ಬಂದಾಗ ಚರ್ಚೆ ಮಾಡಿದೆ, ಇವಾಗ ಹೆಂಗ್ ಕೊಡ್ತೀರಾ ಐದು ವರ್ಷ ಆಮೇಲೆ ನೀವು ಕೊಡ್ದ ಹೋದ್ರೆ ನಾವು ಕಸ್ಟಮರ್ಗೆ ಹೆಂಗ್ ಹೇಳೋದು ಅಂತ. ಅವರು ಇದೇ ಬಿಸ್ನೆಸ್ ಮಾಡ್ತಿರೋದು. ಅವರು ಒಂದು ದೊಡ್ಡ ಕಂಪ್ನಿ, ಅವ್ರ ಫ್ಯಾಕ್ಟ್ರಿದೆಲ್ಲ ತೋರಿಸಿದ್ರು. ಆಲ್ಮೋಸ್ಟ್ ಇದಕ್ಕೆ ಎಲ್ಲ ಪಂಚಲೋಹದಿಂದ ಮಾಡಿರೋದು, ಕಪ್ಪೆ ಬರೋದಿಲ್ಲ ಆ ಅಂತ ಹೇಳಿ. ಅಕಸ್ಮಾತ್ ಅವರು ಎರಡು ವರ್ಷ ನೀವು ಯೂಸ್ ಮಾಡಿ, ಎರಡು ವರ್ಷ ಯೂಸ್ ಮಾಡಿ ನಿಮ್ಗೆ ಇಷ್ಟ ಆಗಿಲ್ಲ ಇನ್ನೊಂದು ತಗೋಬೇಕು ಹೆಂಗೋ ಟೈಮ್ ಆಯ್ತು ಅಂತ ಬಂದ್ ಅಂದ್ರೆ ಆರಾಮಾಗಿ ಬನ್ನಿ. ಅಥವಾ ಮೂರು ವರ್ಷ ಯೂಸ್ ಮಾಡಿ ಮತ್ತೆ ಬನ್ನಿ, ತೊಂದರೆ ಇಲ್ಲ. ನೀವು ಐದು ವರ್ಷದೊಳಗಡೆ ಎಷ್ಟು ಸಾರಿ ಆದ್ರೂ ಬನ್ನಿ, ತೊಂದರೆ ಇಲ್ಲ. ನೀವು ಕೊಡೋ ಪೇಮೆಂಟ್ ಒಂದು ಪೇಮೆಂಟ್ ಆಗಿರುತ್ತೆ, ಒಂದು ಮೂರುವರೆ ಸಾವಿರ ಒಂದಿರುತ್ತೆ, ಐದೂವರೆ ಸಾವಿರ ಇರ್ತದೆ. ನೋಡಿ, ಇದಂತೂ ಕರಿಮಣಿ ಚೈನು ಎಷ್ಟು ಚೆನ್ನಾಗೈತೆ ನೋಡಿ ಫ್ರೆಂಡ್ಸ್. ನಾವು ಐದು ಸಾವಿರ ಕೊಡೋದು ದೊಡ್ಡದಲ್ಲ, ಹೇಗಿದೆ ಅಂದ್ಬಿಟ್ಟು ಪಿಂಟು ತಲೆ ಮೇಲೆ ಹೊಡೆದಂಗೆ ಸೇಮ್ ಗೋಲ್ಡ್ ಟೈಪ್ ಇದೆ ಅಂತ ಹೇಳ್ತಾ, ಯಾರಿಗಾದ್ರೂ ಬೇಕಾದ್ರೆ ಅಂದ್ರೆ ಒನ್ಲಿ ಮಾಂಗಲ್ಯ ಚೈನ್ಗಳು ಮಾತ್ರ, ಐದು ವರ್ಷ ಗ್ಯಾರಂಟಿ, ಒನ್ಲಿ ಮಾಂಗಲ್ಯ ಚೈನ್ಗಳು ಮಾತ್ರ. ಯಾಕಂದ್ರೆ ನಮ್ದು ಇದು ಒಂದ್ ಗ್ರಾಮ್ ಗೋಲ್ಡ್ ಇರೋದ್ರಿಂದ ನನಗೆ ಕಂಟೆಂಟ್ಸ್ ಇಷ್ಟ ಆಯ್ತು. ಯಾಕಂದ್ರೆ ನಾನಂತೂ ಮಾಡ್ತಾ ಇಲ್ಲ, ಅವ್ರು ಐದು ವರ್ಷ ಗ್ಯಾರಂಟಿ ಕೊಟ್ಟವ್ರೆ ಅಂದ್ರೆ ನನಗೂ ಗೊತ್ತು ನಮ್ಮ ಕಸ್ಟಮರ್ಗೆ ನಾನು ಅವ್ರಿಗೆ ಬೆಂಬಲವಾಗಿರ್ಬೇಕು. ಕೊಟ್ಟು ಹೋಯ್ತಾರೆ, ದುಡ್ಡು ಕೊಡ್ತಾರೆ, ಬಟ್ ನಾನು ಐದು ವರ್ಷದವರೆಗೂ ಅವ್ರು ಮೇಂಟೈನ್ ಮಾಡಬೇಕು ಅಂದ್ರೆ ನಾನು ಇವ್ರ ಹತ್ರ ಮಾತಾಡಿ ನಾನು ಕೊಟ್ಟಿರ್ತೀನಿ, ಏನೋ ಹೆಚ್ಚು ಕಡಿಮೆ ನೀವು ಗ್ಯಾರಂಟಿ ಅಂತೇಳಿ ಅವರು ಗ್ಯಾರಂಟಿ ಕೊಟ್ಮೇಲೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು. ಎಲ್ಲಿ ಯಾರಿಗೆ ಬೇಕಾದ್ರೂ ಒಂದ್ಸರಿ ತಗೊಳ್ಳಿ, ತಗೊಂಡು ಯೂಸ್ ಮಾಡಿ. ಇದು ಚ ತುಂಬಾ ಚೆನ್ನಾಗಿದೆ, ತಗೊಳ್ಳಿ. ಬಜೆಟು ಜಾಸ್ತಿ ಆಯ್ತು ಅಂತ ಅನ್ಕೋಬೇಡಿ, ಯಾಕಂದ್ರೆ ಬಜೆಟ್ ದೊಡ್ಡದಾಗ ಜಾಸ್ತಿ ಆಗೋ ಪ್ರಶ್ನೆಗಿಂತ ನಮ್ಮ ನಾರ್ಮಲ್ ಲೇಡೀಸ್ಗೆ, ಮಿಡ್ಲ್ ಕ್ಲಾಸ್ ಜನಕ್ಕೆ ಯಾರ್ಯಾರು ಈ ತರ ಚೈನ್ ತಗೋಬೇಕು ಹಾಕೋಬೇಕು ಅಂತಿದ್ದಾರೋ, ಇದು ಪರ್ಮನೆಂಟ್ ಸೊಲ್ಯೂಷನ್, ಐದು ವರ್ಷದ ಸೊಲ್ಯೂಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ನಾವು ಕೂಡ ನಾನೂರ ಐನೂರು ರೂಪಾಯಿ ಕೊಡೋದು ವರ್ಷದಲ್ಲಿ ಒಂದ್ ಹತ್ತು ಸತಿ ಚೈನ್ ಮಾಡಿದ್ದೀವಿ, ಬಟ್ ಈಗಿಲ್ಲ, ಅವಾಗ ಮಾಡಿದೀವಿ. ಹಂಗಿದ್ದಾಗ ಸುಮಾರು ಜನಕ್ಕೆ ಇದು ಅವಶ್ಯಕತೆ ತುಂಬಾ ಇದೆ. ಆ ಅವಶ್ಯಕತೆ ಇರೋ ತಗೊಳೋದ್ಕಿಂತ ಇದು ಒಂದು ಸ್ಪೆಷಲ್ ಆಗಿದೆ. ಎಲ್ಲೋ ಹೋಗಿ ನೀವು ಯಾವ್ದೋ ಅಂಗಡಿ ತಗೊಳ್ಳೋ ಬದಲು ಇದ್ರಲ್ಲಿ ತಗೊಳ್ಳಿ ಅಂತ ಹೇಳ್ತಾ, ಚೈನ್ ತಗೊಳ್ಳಿ ಅಂತ ಹೇಳ್ತಾ, ನೋಡಿ ನಿಮ್ಗೆ ಏನೇ ಬೇಕಾದ್ರೂ ವಿಡಿಯೋ ಸ್ಕ್ರೀನ್ ಮೇಲೆ ಬರ್ತಿರೋದ್ರಲ್ಲಿ ನನ್ನ ನಂಬರ್ ಇರುತ್ತೆ, ಕಾಲ್ ಮಾಡಿ, ಮೆಸೇಜ್ ಮಾಡಿ. ನಿಮ್ಗೆ ಯಾವ ಥರ ಬೇಕು ಅದು ಕೇಳಿ, ನೀವು ಎಷ್ಟು ಅಮೌಂಟ್ ಹಾಕ್ತೀರಾ, ಎಷ್ಟು ಇನ್ವೆಸ್ಟ್ ಮಾಡ್ತೀರಿ ಅಂತ ನೋಡಿಕೊಂಡು, ಎರಡೆಳೆ ಬೇಕಾ ಒಂದೆಳೆ ಬೇಕಾ, ಡಿಸೈನ್ ಯಾವ್ದು ಬೇಕು ಅಂತ ಕೇಳಿದ್ರೆ ನಾನು ನಿಮಗೆ ತೋರ್ಸ್ ಕಳಿಸ್ಕೊಡ್ತೀನಿ. ಇನ್ನೂ ಏನಾದರೂ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಾ ಬರ್ತಾ ಬೇಕಾದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Thank you.